ಅದಕ್ಕ ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾಕಪ್ಪ ಅಂತ ಕೇಳಿದ್ರೆ ಪ್ರತಿ ವರ್ಷ ಬರಮ ದೇವರ ಜಾತ್ರೆಯನ್ನ ಮಾಡಿ ಸಾಕಷ್ಟು ಏನಪ್ಪಾ ಅಂತ ಕೇಳಿದ್ರೆ ಇಲ್ಲಿ ಬರ್ತಕ್ಕಂತ ಭಕ್ತಾದಿಗಳಾಗಿರ್ತಕ್ಕಂಥವ್ರು ಹಾಡವನ್ನ ಕೇಳಬೇಕಂತೇಳಿ ಎಷ್ಟೋ ಮಂದಿ ಅಭಿಲಾಷೆಯನ್ನು ಇಟ್ಟುಕೊಂಡ ಪ್ರತಿ ವರ್ಷವೂ ಏನಪ್ಪಾ ಅಂತ ಕೇಳಿದ್ರೆ ಈ ಬರಮದೇವರ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡೀತದ.
ಹಾ ಹಾ ಏನ್ ಹೇಳಿದ್ರಿಪ್ಪ? ಹೇಳಿ ಮಾಡಿ ಹೌದು ಹಾ ಬಂದಾರಿಪ್ಪ. ಹೌದು.
ಹೌದಲ್ಲ?
ಹಾ
ಯಾಕಪ್ಪ ಅಂತ ಕೇಳಿದ್ರೆ ಬರಮದೇವರ ಪಾದ ಸ್ಪರ್ಶದಿಂದ, ಬರಮದೇವರ ದರ್ಶನದಿಂದ ನಾವು ಮಾಡಿರ್ತಕ್ಕಂಥ ಪಾಪ ನಶಿಸಿ ಹೋಗಿ ಪುಣ್ಯ ಅನ್ನತಕ್ಕಂಥದ್ದು ಪಡ್ಕೋಬೇಕಾಗ್ಯದ.
ಹಾ ಹೌದು ಪಡ್ಕೋಬೇಕಾಗೈತ್ರಿ ಅಪ್ಪ.
ಹೌದಲ್ಲ?
ಹಾ
ಅದಕ್ಕೆ ನಮ್ಮ ಸರಜೋಡಿ ಹಾಡುವಂತ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡ್ಯಾರ, ಹೇಳಿಕೆ ಮಾಡ್ಯಾರ.
ಹಾ
ಆ ಇವತ್ತು ತಾಯಿ ವರ್ಣನೆಯನ್ನ ಕೂಡಿರ್ತಕ್ಕಂಥ ದೈವಕ್ಕೆ ಬಹಳ ಚಂದ ಹೇಳತ್ತಾರ ಅವ್ರು.
ಹೇಳಿಕೆ ಸಿಗ್ತಾರ ಹೋಗಿ ಕುಂತ ಬಿಟ್ಟ.
ಹೌದಲ್ಲ?
ಹಾ
ಕೆಲವೊಂದು ಮಾತುಗಳನ್ನ ನಾವು ಸರಜೋಡಿ ಕಲಾವಂತರ ಏನ್ ಕೇಳಪ್ಪ ಅಂತ ಕೇಳಿದ್ರ, ನಾರಾಯಣ ಶಕ್ತಿದ ಬಂದ ಸರಜೋಡಿ ಕಲಾವಂತರ ಹಾಡ್ರು.
ಏನ್ ಕೇಳಿದ್ರು? ಹಾ
ನಾರಾಯಣ ಶಕ್ತಿದ ಈಗ ಇಡ್ಬೇಕಾದ್ರ ನೀವು ಕಾರಣ ಏನ ಅಂತ ಕೇಳ.
ಹೌದು.
ಆ ಮಾತಿಗೆ ಗುರುಗಳು ಬಂದು ಮಾತಾಡ್ತಾರು.
ಏನಂತ?
ಆ ನೋಡು, ನಾ ನೀವು ಪ್ರಥಮಕ್ಕೆ ಒಂದು ಮಹಾದೇವನ ಇಟ್ಟರಿ, ಹಿಂದಿನ ಗಣಪತಿ ಸ್ತೋತ್ರ ಮಾಡ್ಕೊಂಡ್ರಿ, ನಂತರ ಬಂದು ಪರಬ್ರಹ್ಮನ ಇಟ್ರಿ, ಅಂತರ ಬ್ರಹ್ಮನ ಬೆಳೆಸಲಾತ್ತೀರಿ.
ಹಾ ಹೌದು.
ನೀವಿಟ್ರ ಖರೆ, ನಾವಿಟ್ರ ಸುಳ್ಳು ಏನ ಆತರ ಅವ್ರು.
ಹಣ್ಣ ಮುದುಕಿ
ಗುರುಗಳು ನಾವು ಹಾಗೆ ಅನ್ನತ್ತಿಲ್ಲ ನಿಮಗ.
ಮತ್ತೆ ಹಂಗ ಹೇಳೋದಕ್ಕಿಗೆ?
ನೋಡ, ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಏನಪ್ಪಾ ಅಂತ ವಿಘ್ನವನ್ನ ದೂರ ಮಾಡುವಂತ ವಿನಾಯಕನ ಯಾಕೆ ಪೂಜೆ ಮಾಡ್ಕೊಂಡ ಅಂತ ಪ್ರಥಮಕ್ಕೆ ಹೇಳಿನ.
ಹಾ ಹೌದು.
ಹೌದಲ್ಲ?
ಹಾ
ಎನ್ನ ಸೃಷ್ಟಿ ಪೂರ್ವದಲ್ಲಿ ಏನಪ್ಪಾ ಅಂತ ಕೇಳ, ಶೂನ್ಯದೊಳಗೆ ಪರಬ್ರಹ್ಮ ಇದ್ದ.
ಹೌದು.
ಅದೇ ಪರಬ್ರಹ್ಮನಿಂದ ಬ್ರಹ್ಮನ ಹುಡ್ಸ್ಕೊಂಡೇನಿ, ಅದೇ ಪರಬ್ರಹ್ಮನಿಂದ ಪರಮಾತ್ಮನ ಹುಡ್ಸನ್ನ.
ಹಾ ಹಾ ಹೌದು.
ಹೌದಲ್ಲ? ಬ್ರಹ್ಮನಿಂದ ಹುಟ್ಟಿರ್ತಕ್ಕಂತ ಮಾನಸ ಪುತ್ರ ಬಗ್ಗೆ ಹಾಡಕತ್ತೀನಿ.
ಹೌದು.
ಬ್ರಹ್ಮ ದೇವರನ್ನ ಮುಂದೆ ಏನ ಸೃಷ್ಟಿ ಆಗೈತಿ ಅದನ್ನ ಹಾಡತ್ತನ.
ಹಾ
ಮುಂದೆ ಪರಮಾತ್ಮ ಏನ್ ಮಾಡ್ಯಾನ ಅಂತಕ್ಕಂಥದ್ದು ಅದನ್ನ ಹಾಡ್ಲಕತ್ತನ.
ಹೌದು.
ಇವತ್ತ ಮಹಾದೇವ ಬ್ಯಾರೆ, ಶಿವನ ಬ್ಯಾರೆ, ಪರಮಾತ್ಮನ ಬ್ಯಾರೆ ಅಂತ ನಿಮ್ಮಲ್ಲೇ ಭ್ರಾಂತಿ ಇತ್ತಂದ್ರ
ಹಾ ಹಾ ನಿನ್ನ ತಲೆ ಭ್ರಾಂತಿ ಬಿಡ ತೆಗೆದು ಹೋಗ್ಯಾವನ.
ತೆಗೆದು ಹೋಗಿರೋದನ್ನ.
ಹಾ
ಯಾಕಂದ್ರ ಶಂಕರ್ ಅಂದ್ರು ಅವನೇ, ಪರಮಾತ್ಮ ಅಂದ್ರು ಅವನೇ, ಶಿವ ಅಂದ್ರು ಅವನೇ, ಪರಮಾತ್ಮ ಅಂದ್ರು ಅವನೇ, ಪರಬ್ರಹ್ಮ ಅಂದ್ರು ಅವನೇ.
ಹೌದು. ಜಾಡ್ಸ
ಹಂಗ ನೀವೇನು ಕೊಡ್ಬೇಕು?
ಏನಂತ?
ನಾರಾಯಣ ಅಂದ್ರುನು ಅಕ್ಯ, ಮಹಾಮಾತೆ ಅಂದ್ರುನು ಅಕ್ಯ.
ಹಾ ಲಕ್ಕ ಒಂದ್ರ ಆಕೆ, ಕಂಟೆ ಒಂದ್ರ ಆಕೆ ಕೊಡ್ತೇವೆ.
ಹೆಂಗ್ ಕೊಡ್ತೀರಿ?
ಹಂಗೆ ಗೋಣ ಹಾಕ್ಬಾರ ಮಾಂಡ ಹಂಗ್ಯಾಕದ?
ಹೌದಲ್ಲ? ಹೌದಲ್ಲ?
ಹಾ ಓ
ಪರಶುವಣ್ಣ, ನೀವು ನೋಡು, ನಾ ಹೆಂಗ ಹಾಡಕತ್ತ ನೋಡು.
ಹಾ ಓ
ಒಬ್ಬನೇ ಅವ. ಆ ಒಬ್ಬನಿಂದ ಏನಪ್ಪಾ ಅಂತ ಕೇಳ, ಪರಬ್ರಹ್ಮನ ಅಂತಕ್ಕಂಥ ಅವತಾರನೇ ಪರಮಾತ್ಮನ ಅವತಾರ.
ಹಾ
ಪರಮಾತ್ಮನಿಂದ ಏನೇನು ಹುಟ್ಟ್ಯಾವ ಅಂತ ಆಗ ಹೇಳ.
ಹೇಳ.
ಏನಪ್ಪಾ ಅಂತ ದಶ ದಿಕ್ಕುಗಳು ಹುಟ್ಟ್ಯಾವ, ನಾಲ್ಕ ಕಾಲುಗಳು ಹುಟ್ಟ್ಯಾವ, ಸೂರ್ಯನ ರೂಪ ತೊಟ್ಟಾನ, ಚಂದ್ರನ ರೂಪ ತೊಟ್ಟಾನ.
ಹಾ ಹಾ
ಇವತ್ತೇನಪ್ಪ ಹಗಲಿ ರಾತ್ರಿ ಅದವ್ರು ನಮ್ಮವರು, ನಾಲ್ಕು ಕಾಲ ಅದವ್ರು ಅವರು.
ಹೌದು.
ಹನ್ನೆರಡು ರಾಶಿ ಹುಟ್ಟಿಸೋ ನಮ್ಮಪ್ಪ, ಇಪ್ಪತ್ತೇಳು ನಕ್ಷತ್ರ ಹುಟ್ಟಿಸೋ ನಮ್ಮಪ್ಪ ಅಂತ ಹೇಳ.
ನಾವು ಹಿಂಗ ಹೇಳಿದ್ರೆ ತಲೆ ಕೆರ್ಕೊಂಡೆ ಗಿಕ್ಕಿ ಅಂತ ನಾ ಹೇಳ್ತಾನ.
ಅವ್ರು ಹೇಳತ್ತಾರ, ಏ ಪರಸೋಣ, ಅವ್ರ ಅತ್ತಾರು, ಏ ಇವತ್ತ ಅವು ಎಲ್ಲ ನಮ್ಮಿಂದ ಹುಟ್ಟ್ಯಾವತ್ತ, ನಿಮ್ಮಿಂದ ಹುಟ್ಟ್ಯಾವು, ನಿಮ್ಮಿಂದ ಹುಟ್ಟ್ರ ಅವು ಹ್ಯಾಂಗ ಹುಟ್ಟ್ಯಾವ ಅಂತ ಹೇಳ್ಬೇಕಾಗಿತ್ತು ನೀವು.
ಗೊತ್ತು ನೋಡ. ಓ ಹಾ ಯಾರಿಂದ ನೀ ಹುಡಿಸಿದ ಬೇಕಲ್ಲ.
ಹೌದಲ್ಲ?
ಹಾ
ಯಾಕಂತ ಕೇಳ, ಆ ಒಂದಿಟ್ಟು ಮೈಕ್ ಬಂದ್ಬಿಡಾಗ ಗುರುಗಳು ಮಾತ್ರ ಬಿಟ್ಟು ತಳಗಿದ್ ಹೋಗಾರ ಅವ್ರು.
ಅಟ್ಟ ಬೇಕಾಗಿ ತಕ್ಕಿಯು ಒಂದಿಟ್ಟು ಬಂದ್ ಬಿದ್ದು ಬುದುಕನ ಹೊಡಿ ಬಿಟ್ಲ.
ಹೌದಲ್ಲ?
ಹಾ
ಅದಕ್ಕೆ ಇರ್ಲಿ, ಯಾವ್ದೇ ವಿಷಯಗಳನ್ನ ಮಾತಾಡ್ಕೋತ ಕೊಂಡ್ರದು ಬೇಡ.
ಯಾರಪ್ಪ?
ಯಾಕಪ್ಪ ಅಂತ ಕೇಳಿದ್ರೆ ಹಿಂದಕ್ಕೆ ಎಷ್ಟೋ ವರ್ಷ ಹನ್ನೆರಡು ವರ್ಷಗಳ ಕಾಲ ಬರಗಾಲ ಬಿದ್ದಿತ್ತು.
ಹಾ
ಬರಗಾಲ ಬಿದ್ದ ಟೈಮ್ದೊಳಗ ಯಾವ ಲಕ್ಷ್ಮೀ ಪಾರ್ವತಿ ಸರಸ್ವತಿ ದೇವಿ ಬರ್ಲಾರ್ದಂತ ಟೈಮ್ದೊಳಗ ಏನಪ್ಪಾ ಅಂತ ಕೇಳಿದ್ರೆ ಬಿಸಿಲಿನ ತಾಪಕ್ಕ ಬ್ರಹ್ಮಾಂಡ ಎಲ್ಲ ಏನಪ್ಪಾ ಅಂತ ಕೇಳಿದ್ರೆ ಸುಡಾಕತ್ತಿತ್ತು.
ಹೌದು ಹಾ ಹೌದು ಸುಡಾದಿತ್ತು.
ಈ ಬ್ರಹ್ಮಾಂಡ ಹೊತ್ಕೊಂಡಿತ್ತವ ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಆದಿಶೇಷ.
ಹೌದು
ಆದಿಶೇಷನ ನೆತ್ತಿ ಉರಿತಿತ್ತು.
ಹಾ
ಅಂತ ಸಮಯದೊಳಗ ಯಾವ ಹೆಣ್ಣು ಮಕ್ಕಳು ಬಂದು ಮಳಿ ತರಿಸಲಿಲ್ಲ.
ಯಾರು ಬಂದಿಲ್ಲ.
ಆದಿಶೇಷ ಆಗಿರ್ತಕ್ಕಂಥ ಮೇಘರಾಜನ ಕುರಿತು ಭಕ್ತಿ ಮಾಡಿದ.
ಹಾ ಹಾ
ಅವನ ಭಕ್ತಿಗೆ ಮೆಚ್ಚಿ ಮೇಘರಾಜ ಆಗಿರ್ತಕ್ಕಂಥ ಧರಣಿಗೆ ಬಂದು ಬಿದ್ದಾಗ ಇಡೀ ಏನಪ್ಪಾ ಅಂತ ಕೇಳಿದ್ರೆ ಹಳ್ಳ ಕೊಳ್ಳ ತುಂಬಿ ಹರಿದವ, ಗಿಡ ಗಂಟೆ ಚಿಗುತ್ತ ನಿಂತವ.
ಹೌದು ಹೌದು
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ನೀರು ಕುಡಿದು ಹಾರಕತ್ತವು.
ಹಾ
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೆಲ್ಲ ಏನಪ್ಪಾ ಅಂತ ಜೀವ ಹೋಗುವುದನ್ನು ಉಳಿಸಿದವ ನಮ್ಮಪ್ಪ.
ನಮ್ಮಪ್ಪ.
ಹೌದಲ್ಲ?
ಹಾ
ಬರಗಾಲ ಬಿದ್ದ ಟೈಮ್ದಾಗ ನಮ್ಮ ಅಪ್ಪನಿಂದ ಹಿಂಗ ಅವತಾರ ಆಗೈತಿ.
ಓ ಹಾ ಹಾ
ಇವ್ನ ಹೆಂಗ್ ಹೆಚ್ಚು ಮಾಡಕ್ ಬಂದರಿ? ಬರಗಾಲ ಬಿದ್ದಾಗ ನಿಮ್ಮವ್ರು ಯಾರು ಮಳಿ ತರಿಸಿದ್ದಿತ್ತಪ್ಪ ಅಂತಂದ್ರ ಅದನ್ನ ಮುಂದಿನ ಪಾಳಿಕೆ ತಕೊಂಡ್ ಬಂದ ಹೇಳ್ರಿ ಅಂತಕ್ಕಂಥ ಮಾತ ನಮ್ಮ ಸರ್ಜೋಡಿ ಹಾಡುವಂತ ಕಲಾವಂತರಿಗೆ ಹೇಳಿ ಬಹಳ ಮಾತಾಡ್ಬೇಡಿ ಅಂತಕ್ಕಂಥ ಮಾತು ಹೇಳಕತ್ತಾರ.
ಹಾ ಹಾ ಹೇಳಿ. ಹಾ
ಟೈಮು ಅಟ್ಟೆ ಸ್ವಲ್ಪ ಕೊಟ್ಟಾರ.
ಹೌದು
ಯಾಕಂತ ಕೇಳಿದ್ರೆ ಎಲ್ಲಾ ಟೇಜ್ದೊಳಗ ಹಾಡಿಗೆ ಯಾಕಪ್ಪ ಅಂದ್ರೆ ನಿನ್ನೆ ಯಾವ ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕು ನಾಗರ ಮುನ್ನೋಳಿ ಕಾರ್ಯಕ್ರಮ ಇತ್ತು, ಹನುಮಪ್ಪನ ಗುಡಿಗಿತ್ತು.
ಹಾ ಹೌದು ಇದು ಪರಮಾತ್ಮ ಗುಡಿಗೆ. ಹಾ
ಅವಾಗ ಬರೇ ಹೊಟ್ಟೆ ಹಾಡಿದ್ದ ಮೂರೇ ಪಾಳೆ,
ಹೌದ್ ಮೂರ ಪಾಯಕರ ಹಚ್ಚಿ ಮಳೆನ ಕಟ್ಟಿತ್ತ ಬಿಟ್ಟಿಲ್ಲ, ಅವ್ರು ಮಳೆ ಕಟ್ಟಿದ್ರು ಬಿಟ್ಟಿಲ್ಲ.
ಆದ್ರೂ ಬಿಟ್ಟಿಲ್ಲ ನಿಮ್ಮನವನು. ಹೌದಲ್ಲ?
ಹಾ
ಆದ್ರೆ ಇವತ್ತು ಹೆಂಗಾಗೈತಪ್ಪ ಅಂತಂದ್ರ ಇವತ್ತು ಸಾಕಷ್ಟು ಏನಪ್ಪಾ ಅಂತ ಹಾಡುಗಳಾಗಿರ್ತಕ್ಕಂಥ ಹೊರಗೆ ಬರ್ಲತ್ತವ.
ಹೆಂಗಪ್ಪ? ಹಾ
ಆ ಯಾಕಂದ್ರೆ ಕಮ್ಮಿ ಅಂದ್ರೆ ನಾಲ್ಕೈದರಿಂದ ಆರು ಬ ಪಾಳೆ ಬಂದ್ವು ಈಗ.
ಹೌದ್
ಹಾ, ಏನ ಆರರಿಂದ ಇನ್ನ ಮುಂದೆ ಟೈಮ್ ಮತ್ತ.
ಇನ್ನ ಬಾಳ ಐತಿಪ್ಪ.
ಯಾಕಂದ್ರ ಗುರುಗಳು ಅಂತವ್ರ ಗಂಟು ಬಿದ್ದಾರ ನಮ್ಗೆ.
ಹಾ ನಮ್ಮ ಗುರುಗಳು ನೋಡಿ ಹನ್ನೆರಡು ಪಾಳ್ಯನ ಬರುವ ಕಾಣ್ತಾವ ಇಲ್ಲಿ.
ಹೌದಲ್ಲ? ಎಷ್ಟೆಷ್ಟೋ ದಿವಸ ಹೊಟ್ಟೆ ಐದು ಆರು ಪಾಳೆ ಹಾಡ್ರಂದ್ರ ಹಾಡ್ ಹಾಡ್ಲಾರ್ದೆ ಬಂದಿವ.
ಹಾ ಯಾವುದು?
ಇವತ್ತು ಯಾರು ಹೇಳಲಾರ್ದೆ ಹಾಡಕತ್ತೀವಿ ಇವತ್ತ.
ಹಾ ಹಾ ಹೇಳುದ ಶುರು ಆಗ್ಯಾವ ಹನ್ನೆರಡು ಪಾಳೆ ಹಾಕ ನೋಡಿಕೇನ.
ಹೌದಲ್ಲ?
ಹಾ
ಯಾಕಂದ್ರ ಆರು ಗಂಟೆ ಸವಾಲಕ್ಕೆ ಟೈಮ್ ಕೊಟ್ಟು ಇನ್ನೂ ಆರು ಗಂಟೆಯಿಂದ ಮುಂದೆ ಮಾತಿನ.
ಹೌದು
ಯಾಕಂದ್ರೆ ಕಳೆದ ಅಟ್ಟ ಈಗ ಆರು ಗಂಟೆ ಇನ್ನ ಡಾಲ್ ಆರು ಮುಂದೈತಿ
ಹೌದ್ ಏನು ಕಡೆ ಆರು ಗಂಟೆ ತನಕ ರೈಲ್ವೆ ಗೇಟ್ ಹತ್ರ ಮುಂದೆ ಗೇಟ್ ಎಬ್ಬಿಸಿರ್ ಮತ್ತೆ ಡಾಲ್ ಬೇರೆ.
ಅದು ಬೇರೆ ಹೆಂಗೈತಿ.
ಹಾ
ಅದಕ್ಕೆ ಬಾಳ ಹಾಡುದು ಬೇಡ, ಬಾಳ ಮಾತಾಡುದು ಬೇಡ, ದೈಕೋಚ ಒಂದು ಅವಶ್ಯಕತೆ ಏನೂ ಇಲ್ಲ.
ಹಾ ಹೌದು.
ಅದಕ್ಕೆ ಒಂದ್ ಎರಡು ನೋಡಿ ಸತ್ಯ ಸುಂದರ ಹಾಡಿ ಸರ್ಜೋಡಿ ಕಲಾವಂತರಿಗೆ ಬಾಳೆ ಕೊಡು.
ಹಾ ಆರು ಗಂಟೆ ಮುಂದಾದ್ರೆ ನಾನು ಬಸ್ ಹೋಗ್ತೈತೆ, ಆಮೇಲೆ ಚಿಕ್ಕೋಡಿ ಬಸ್ ಎರಡು ಬಾಗಿಲಿ ಬಸ್. ಓಡಿ ಓಡಿ ಬಂದೆ ಟಿಂಗಿ.
ಹಲೋ ಹಲೋ, ಬಾರೆ ಬಾರೆ ನನ್ನ ಗೆಳತಿ, ಹೆಂಗ್ಯಾಕ ಐತಿ ನಿನ್ನ ನಡತಿ. ಬಾರೆ ಬಾರೆ ನನ್ನ ಗೆಳತಿ, ಹೆಂಗ್ಯಾಕ ಐತಿ ನಿನ್ನ ನಡತಿ. ಬಾರೆ ಬಾರೆ ನನ್ನ ಗೆಳತಿ, ಹಿಂಗ್ಯಾಕ ನಿನ್ನ ಮೋತಿ. ಬಾರೆ ಬಾರೆ ನನ್ನ ಗೆಳತಿ, ಏ ಬಾರೆ ಬಾರೆ ನನ್ನ ಗೆಳತಿ, ಹೆಂಗ್ಯಾಕಾಗೆ ನೀ ಕುಂತಿ? ಬಾರೆ ಬಾರೆ ನನ್ನ ಗೆಳತಿ, ಹೆಂಗ್ಯಾಕ ಐತಿ ನನ್ನ ನಡತಿ? ಬಾರೆ ಬಾರೆ ನನ್ನ ಗೆಳತಿ, ಹೆಂಗ್ಯಾಕ ಆಗ್ಯದ ನಿನ್ನ ಮೋತಿ? ಬಾರೆ ಬಾರೆ ನನ್ನ ಗೆಳತಿ, ಹೆಂಗ್ಯಾಕ ಆಗ್ಯದ ನಿನ್ನ ಮೋತಿ? ಪರಮಾತ್ಮನ ಮುಖದಿಂದ ನೋಡಿ ಗೆಳತಿ, ಪಶುಗಳು ಆಗ್ಯಾವ ಪಾತಿ. ಪರಮಾತ್ಮನಿಂದ ಕೇಳ ಕೇಳ ಗೆಳತಿ, ಪಶುಗಳು ಆಗ್ಯಾವ ಕೆಳ ಗೆಳತಿ. ಏ ವೃಕ್ಷ ಸ್ಥಾನದಿಂದ ಏನಂತಿ, ಕುರಿಗಳು ಹುಟ್ಟಿ ಬಂದದೈತೆ. ವೃಕ್ಷ ಸ್ಥಾನದಿಂದ ಏನಂತಿ, ಕುರಿಗಳ ಹುಟ್ಟಿ ಬಂದದೈತಿ. ಬಾರೆ ಬಾರೆ ನನ್ನ ಗೆಳತಿ, ಯಾಕ ಆಗ್ಯದ ನಿನ್ನ ಮೋತಿ? ಬಾರೆ ಬಾರೆ ನನ್ನ ಗೆಳತಿ, ಯಾಕ ಆಗ್ಯದ ನಿನ್ನ ಮೋತಿ? ಏ ಬಾಯಿಂದ ಮೇಕೆಗಳ ಕೊಟ್ಟದೈತೆ, ಹೊಟ್ಟೆಯಿಂದ ಆಕಳ ಕೊಟ್ಟದೈತೆ. ಏ ಕೈ ಕಾಲದಿಂದ ಏನಂತಿ, ಹೊಟ್ಯಾವ ಕೇಳ ಕುದುರೆ ಕಾತೆ. ಕೈ ಕಾಲದಿಂದ ಏನಂತಿ, ಹೊಟ್ಯಾವ ಕೇಳ ಕುದುರೆ ಕತ್ತಿ. ಬಾರೆ ಬಾರೆ ನನ್ನ ಗೆಳತಿ, ಯಾಕ ಆಗ್ಯದ ನಿನ್ನ ಮೋತಿ? ಬಾರೆ ಬಾರೆ ನನ್ನ ಗೆಳತಿ, ಯಾಕ ಆಗ್ಯದ ನಿನ್ನ ಮೋತಿ? ಏ ಕರಡಿ ಚಿಗರಿ ಒಂಟಿ ಕೊಟ್ಟೈತೆ, ಕೂದಲ ದಂಡ ವನಸ್ಪತಿ. ಕರೆ ಹೇಳಿದ ರಾಜದ ಬ್ಯಾಡತಿ, ಪಡೆದೈತೆ ನಾ ನಿನಗ ಭ್ರಾಂತಿ. ಕರೆ ಹೇಳಿದ ರಾಜ ಬ್ಯಾಡತಿ, ಪಡೆದೈತೆ ನಾ ನಿನಗ ಭ್ರಾಂತಿ. ಬಾರೆ ಬಾರೆ ನನ್ನ ಗೆಳತಿ, ಯಾಕ ಆಗ್ಯದ ನಿನ್ನ ಮೋತಿ? ಬಾರೆ ಬಾರೆ ನನ್ನ ಗೆಳತಿ, ಯಾಕ ಆಗ್ಯದ ನಿನ್ನ ಮೋತಿ? ಲಾಲೆ ಲಾಲೆ ಸುಕುಮಾರ, ಲಾಲೆ ಮುದ್ದು ಬಂಗಾರ. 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 ಸುಲ್ತಾನ್ಪುರ ಜಾಯರ ಆಗೈತೆ, ರಾಮಲಿಂಗಗೆ ಶರಣಾರ್ಥಿ. ಏ ಬಸಮ್ಮ ಕೇಳ ಬರದ ಕವಿತೆ, ರೋಡಿನ್ಯಾಗ ಬೆಟ್ಟಂಗ ಗಾಡಿ ಸಳತೆ. ಕಂದ ಬಸಮ್ಮ ಬರದಾಳ ಕವಿತೆ, ರೋಡ್ ಮ್ಯಾಲ ಬೆಟ್ಟಂಗ ಕೆಳಸರ್ತಿ. ಬಾರೆ ಬಾರೆ ನನ್ನ ಗೆಳತಿ, ಯಾಕಾಗ್ಯದ ನಿನ್ನ ಮೋತಿ?
ಬಾರೆ ಬಾರೆ ನನ್ನ ಗೆಳತಿ, ಹಿಂಗ್ಯಾಕಾಗ್ಯದ ನಿನ್ನ ಮೋತಿ.